ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ DrSunilKumarHebbi. ನೀವೆಲ್ಲರೂ ನನ್ನನ್ನು ಪ್ರೀತಿಯಿಂದ doctor on wheels ಅಂತ ಕರೀತೀರಾ ಮತ್ತು ಮಾತೃಶ್ರೀ ಫೌಂಡೇಶನ್ ಸಂಸ್ಥಾಪಕ. ನಿಮ್ಗೆಲ್ರಿಗೂ ಗೊತ್ತಿದೆ, doctor on wheels ಅಂದರೆ ಅದರಲ್ಲೇ BP apparatus, glucometer, thermometer, ECG machine, oxygen cylinder, basic medicines, basic blood test. ಈ ಕಾರ್ ಇದೆ ನಂದು, ನನ್ನ ಕಾರನ್ನೇ ಕನ್ವರ್ಟ್ ಮಾಡ್ಕೊಂಡು ಪ್ರತಿದಿನ ನಾವು home consultation, doctor consultation, nursing consultation ಮತ್ತು ಬೇಸಿಕ್ ಬ್ಲಡ್ ಟೆಸ್ಟ್ನ ಮಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಒಬ್ಬ ಡ್ರೈವರ್ ಇರ್ತಾರೆ, ಡ್ರೈವರ್ ಕಮ್ ಟೆಕ್ನಿಷಿಯನ್ ಇರ್ತಾರೆ, ನಾನೊಬ್ಬ doctor ಇರ್ತೀನಿ. ಬೆಂಗಳೂರು ಸುತ್ತಮುತ್ತ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರಿನ ಎಲ್ಲ ಭಾಗಗಳಲ್ಲಿ doctor ಕನ್ಸಲ್ಟೇಷನ್ನ ಕೊಡೋದಕ್ಕೆ ಮನೆಗೆ, ಯಾರಿಗೆ ಅಂದರೆ ಮನೆಗೇ ಸರ್ವಿಸ್ ಕೊಡೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ನಮ್ಮ ಕಾರಲ್ಲಿ ಕಂಪ್ಲೀಟ್ ಆಗಿರುತ್ತೆ, ಮೊಬೈಲ್ ಕ್ಲಿನಿಕ್ ಅಂತ ಕರಿತೀವಿ. ಆ ಕ್ಲಿನಿಕ್ ಯಾರು ಸೀನಿಯರ್ ಸಿಟಿಸನ್ಸ್ ಇರ್ತಾರೆ, ಯಾರು ವಯಸ್ಸಾಗಿರ್ತಾರೆ, ಅವ್ರ ಮಗ ಬೇರೆ ದೇಶದಲ್ಲಿ ಇರ್ತಾನೆ ಅಥವಾ ಅವ್ರ ಕಂಪ್ನಿಗೆ ಹೋಗಿರ್ತಾರೆ, ಅವ್ರನ್ನ ಯಾರೂ ನೋಡ್ಕೊಳ್ಳೋಕ್ಕಾಗಲ್ಲ, ಅಂಥವ್ರಿಗೆ doctor ಕನ್ಸಲ್ಟೇಷನ್ ಮನೆಗೆ ಬಾಗಿಲಿಗೆ ಬಂದು ಕೊಡ್ತೀವಿ. ಅಥವಾ ಚಿಕ್ಕ ಮಕ್ಳು ಇರ್ತಾರೆ ಅಥವಾ ಅಂಗವಿಕಲರು ಇರ್ತಾರೆ, ಡಿಸೇಬಲ್ಡ್ ಪೀಪಲ್, ಅಂಥವ್ರಿಗೆ ಮನೆಗೆ ಬಂದು ಸರ್ವಿಸ್ನ ಕೊಡ್ತಾ ಇದ್ವಿ. ಮಿನಿಮಮ್ನ ಚಾರ್ಜಸ್ನ ಮಾಡ್ತಾ ಇದ್ವಿ. Doctor ಕನ್ಸಲ್ಟೇಷನು, ಬೇಸಿಕ್ ಮೆಡಿಸಿನ್ಸ್ ಕೊಡ್ತೀವಿ. ಬೆಂಗಳೂರಿನ ಯಾವುದೇ ಮೂಲೆ ಭಾಗದಲ್ಲಿ, ಯಾವುದೇ ಭಾಗದಲ್ಲಿ ಇದ್ರೂ ಹೋಮ್ ನರ್ಸಿಂಗ್ ಕೇರ್ನ ಕೊಡ್ತೀವಿ, doctor ಕನ್ಸಲ್ಟೇಷನ್ ಕೊಡ್ತೀವಿ, ಬೇಸಿಕ್ ಮೆಡಿಸಿನ್ಸ್ ಕೊಡ್ತೀವಿ. ಇವನ್ ಮನೆಗೆ ಬಂದೇ ಬ್ಲಡ್ ಟೆಸ್ಟ್ನ ಮಾಡ್ತಾ ಇದ್ದೀವಿ. ಮತ್ತು ಆಕ್ಸಿಜನ್ ಸಿಲಿಂಡರ್ಸ್ನ 5 ಆಕ್ಸಿಜನ್ ಸಿಲಿಂಡ್ರು, 5 ಆಕ್ಸಿಜನ್ ಕಾನ್ಸಂಟ್ರೇಷನ್ ಮಷಿನ್ ಇದೆ. ಯಾರು ಅವಶ್ಯಕತೆ ಇರುತ್ತೆ, ಯಾರಿಗೆ ನೀಡ್ ಇರುತ್ತೆ, ಎಲ್ಲೇ ಆಗಲಿ ಬೆಂಗಳೂರು ಯಾವ ಮೂಲೆಯಲ್ಲಾದರೂ ಕೊಡ್ತಾ ಇದ್ವಿ. ಸುಮಾರು ದಶಕದಿಂದ ಕೊಡ್ತಾ ಇದ್ವಿ. ತುಂಬ ಲೋ ಕಾಸ್ಟಲ್ಲಿ ಅಸಹಾಯಕರಿಗೆ ಫ್ರೀ ಆಫ್ ಕಾಸ್ಟಲ್ಲೂ ಮಾಡ್ತಾ ಇದ್ವಿ. ಪ್ರತಿ ದಿನಾನೂ ನಮಗೆ ಅಡ್ವಾನ್ಸ್ ಆಗಿ ಬುಕ್ಕಿಂಗ್ ಮಾಡಿದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಅಡ್ವಾನ್ಸು ನಾಳೆ ಬರಬೇಕಾಗಿದೆ, ನಮ್ಗೆ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದರೆ ನಾವು ನಿಮ್ಮ ಮನೆಯ ಬಾಗಿಲಿ, ನೀವು ಜಸ್ಟ್ ಏನು ಮಾಡ್ಬೇಕಾಗಿದೆ, ನಮ್ಮ ವಾಟ್ಸಪ್ಪಲ್ಲಿ ಈ ಥರ ಹೋಮ್ ವಿಸಿಟ್ ಇದೆ, ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ವಾಟ್ಸಪ್ ನಂಬರ್ಗೆ ನಿಮ್ಮ ಹೆಸರು, ಪೇಷಂಟ್ ಹೆಸರು, ಪೇಷಂಟ್ಗೆ ಏನು ಪ್ರಾಬ್ಲಮ್ ಆಗಿದೆ ಮತ್ತು ಅವ್ರು ಇರೋ ಲೊಕೇಶನ್ ಕಳಿಸ್ಬಿಟ್ರೆ ಅವ್ರ ಮನೆ ಬಾಗಿಲಿಗೆ ಬಂದು ಸರ್ವಿಸ್ನ ಕೊಡ್ತಾ ಇದ್ವಿ. ಸಾಕಷ್ಟು ಜನ ಇದರಿಂದ ಸರ್ವಿಸಿಂದ ಸಾಕಷ್ಟು ಜನಕ್ಕೆ ಉಪಯೋಗ ಆಗಿದೆ. ಕಾರಣ ಏನಂದರೆ, ಸಾಕಷ್ಟು ಜನ ಅವ್ರ ಮಗ US ಅಲ್ಲಿ ಇರ್ತಾನೆ ಅಥವಾ ಅವ್ರ ಕಂಪ್ನಿಯಲ್ಲಿ ಇರ್ತಾರೆ, ಅವ್ರನ್ನ doctor ಹತ್ರ ಹೋಗೋದಕ್ಕೆ, ಕರ್ಕೊಂಡು ಹೋಗೋದಕ್ಕೆ ಸಮಯ ಇರಲ್ಲ, ಯಾರಿಗೆ ಸಮಯ ಇರಲ್ಲ. ಮತ್ತು ಕೆಲವ್ರಿಗೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೂ ಸಾಕಷ್ಟು ದೂರ ಇರುತ್ತೆ, ಮತ್ತು ಸೀನಿಯರ್ ಸಿಟಿಸನ್ಸ್ ಆಗಿರುತ್ತೆ, ಕೈ ಇರಲ್ಲ ಅಥವಾ ಕಾಲಿರಲ್ಲ, ಬೇರೆ ಬೇರೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅಥವಾ ಸರ್ಜರಿ ಆಗಿರುತ್ತೆ, ಹೋಮ್ ವಿಸಿಟ್ ಬೇಕಾಗಿರುತ್ತೆ. ನಮ್ಮ ಹತ್ರ ಸಾಕಷ್ಟು ಜನ ಡಾಕ್ಟರ್ಸ್ ಇಲ್ಲ, ಒಂದು 5-10 ಜನ ಡಾಕ್ಟರ್ಸು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಆ ಡಾಕ್ಟರ್ಸು ನೀವು ಯಾವ ಏರಿಯಾದಲ್ಲಿದ್ದರೂ ಅಲ್ಲಿರೋ ಡಾಕ್ಟರ್ಸ್ ಬರ್ತಾರೆ, ಇಲ್ಲದೇ ಇದ್ರೆ ನಮ್ಮ ಜೊತೆ ಟೈಪ್ ಆಗಿರೋಂಥ 5 ಡಾಕ್ಟರ್ಸು ನಮ್ಮದೇ ಆದಂಥ ಕಾರಲ್ಲಿ ಬಂದ್ಬಿಟ್ಟು ನಿಮ್ಮ ಮನೆಗೇ ಸರ್ವಿಸ್ ಕೊಡ್ತೀವಿ. ಈ ಸರ್ವಿಸನ್ನ ಉಪಯೋಗಿಸ್ಕೊಳ್ಳುವಂಥವ್ರು ಅಥವಾ ಪ್ರಯೋಜನ ಪಡ್ಕೊಳ್ಬೇಕಂತ ತಮ್ಮೆಲ್ಲರೂ ಕೇಳ್ಕೊತೀನಿ.